ಹಾಗಿದ್ರೆ ಬನ್ನಿ ಮುಡಾ ಹಗರಣ ಸ್ಟೋರಿ ತಗೊಳ್ಳಿ.
ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳದ್ದೇ ಲೋಪ. ನಿವೃತ್ತ ಐಎಎಸ್ ಅಧಿಕಾರಿ ಕುಮಾರ್ ನಾಯಕ್ಗೆ ಸಂಕಷ್ಟ ಎದುರಾಗುತ್ತಾ ಅನ್ನೋದೇ ಬಹುದೊಡ್ಡ ಪ್ರಶ್ನೆ. ನಾಲ್ವರು ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಲೋಕಾಯುಕ್ತ ಸೂಚನೆ ಕೊಟ್ಟಿದೆಯಂತೆ. ಲೋಕ ವರದಿಯಲ್ಲಿ ಅಧಿಕಾರಿಗಳ ಲೋಪ ಬಹಿರಂಗಗೊಂಡಿದೆ. ಅವತ್ತಿನ ಜಿಲ್ಲಾಧಿಕಾರಿ, ಈಗಿನ ಹಾಲಿ ಸಂಸದ ಕುಮಾರ್ ನಾಯಕ್ ಅವರೇ ಅಕ್ರಮ ಎಸಗಿದ್ದಾರೆ ಅನ್ನುವಂತಹ ವಿಚಾರವನ್ನ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂದಿನ ತಹಶೀಲ್ದಾರ್ ಶಂಕರ್ ವಿರುದ್ಧ ಕೂಡ ಕ್ರಮಕ್ಕೆ ಶಿಫಾರಸು ಮಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ರೆವಿನ್ಯೂ ಇನ್ಸ್ಪೆಕ್ಟರ್ ಸಿದ್ದಪ್ಪಾಜಿ ವಿರುದ್ಧ ಕೂಡ ಕ್ರಮಕ್ಕೆ ಸೂಚನೆ ನೀಡಲಾಗಿದೆ. ಸರ್ವೇಯರ್ ಶಂಕರ್ ವಿರುದ್ಧ ಶಿಸ್ತು ಕ್ರಮಕ್ಕೆ ಸೂಚನೆ ನೀಡಲಾಗಿದೆ ಈ ವರದಿಯಲ್ಲಿ. ಈ ನಾಲ್ವರು ಮಾತ್ರ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಬದಲಾಗಿ ಸಿಎಂ ಆಗ್ಲಿ, ಸಿಎಂ ಪತ್ನಿ ಆಗ್ಲಿ, ಸಿಎಂ ಬಾಮೈದ ಆಗ್ಲಿ, ಯಾರು ಕೂಡ ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಇಲ್ಲ. ಇದನ್ನ ಪ್ರಮುಖವಾಗಿ ಲೋಕಾಯುಕ್ತ ಸಬ್ಮಿಟ್ ಮಾಡಿರುವಂತಹ ವರದಿಯಲ್ಲಿ ಉಲ್ಲೇಖ ಆಗಿರುವಂತಹ ವಿಚಾರ. ಬಟ್ ಈ ನಾಲ್ವರ ವಿರುದ್ಧ ಕ್ರಮ ಆಗುತ್ತಾ ಅನ್ನೋದು ಬಹುದೊಡ್ಡ ಪ್ರಶ್ನೆ.
ಓಕೆ, ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ರಿಪೋರ್ಟ್ ಇರಬೇಕಲ್ಲ.
ಹೌದು, ರಿಪೋರ್ಟ್ ಇದೆ.
ಓಕೆ, ನಾನು ಮೊದಲಿಗೆ ವೀಕ್ಷಕರೇ ಅವತ್ತಿಂದ ಹೇಳ್ತಾ ಇದ್ದೆ, ಹಾಗಿದ್ರೆ ಭ್ರಷ್ಟಾಚಾರ ಆಗಿದೆ, ಕಾನೂನು ಬಾಹಿರ ಆಗಿದೆ, ಆದ್ರೆ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಪತ್ನಿ ಅಥವಾ ಬಾಮೈದ ಯಾರೂ ಇಲ್ಲ, ಹಾಗಿದ್ರೆ ಆಗಿರೋದು ಏನು ಅನ್ನೋದನ್ನ ನಾನು ವಿವರವಾಗಿ ಹೇಳ್ತೀನಿ. ಅದು ಯಾಕೆ ಸಿಕ್ಕಾಕೋತಾರೆ ಇವರೆಲ್ಲ ಅಂತ ಹೇಳಿ. ಬಟ್ ಅವ್ರಿಗೆ ಯಾವ ಶಿಕ್ಷೆ ಆಗತ್ತೆ, ಆಮೇಲೆ ನಿವೃತ್ತಿ ಆದವರಿಗೆ ಶಿಕ್ಷೆ ಇಲ್ವಾ, ಹಿಂಗೆಲ್ಲ ಇದೆ. ಆಮೇಲೆ ಒಂದು ವೇಳೆ ಈಗಲೂ ಕೂಡ IAS officer ಆಗಿದ್ದಿದ್ರೆ ಯಾರು ಕುಮಾರ್ ನಾಯಕ್ ಅವರ ವಿರುದ್ಧ ಕ್ರಮ ಆಗ್ತಾ ಇತ್ತಾ, ಈ ಎಲ್ಲ ಪ್ರಶ್ನೆಗಳು ಬಹಳ ಅದ್ಭುತವಾಗಿದೆ. ಮೊದಲು ಈ ರಿಪೋರ್ಟ್ ನೋಡ್ಕೊಂಡ್ ಬನ್ನಿ, ಆಮೇಲೆ ಮಾತಾಡೋಣ.
Relief, big relief. MUDA ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಬಿಗ್ ರಿಲೀಫ್ ಏನೋ ಸಿಕ್ಕಿದೆ. ಲೋಕಾಯುಕ್ತ ಅಧಿಕಾರಿಗಳು ಬಿ ರಿಪೋರ್ಟ್ ಸಲ್ಲಿಸಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಲೋಕ ತನಿಖೆ ಹೇಗಿತ್ತು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಸಿಎಂ ಸಿದ್ದುಗೆ ಲೋಕಾಯುಕ್ತದಿಂದ 30 ಪ್ರಶ್ನೆ. ರಿಪಬ್ಲಿಕ್ನಲ್ಲಿ ಲೋಕ ತನಿಖೆ ಎಕ್ಸ್ಕ್ಲೂಸಿವ್. 30 ಪ್ರಶ್ನೆ. ಮುಡಾ ಹಗರಣದ ತನಿಖೆಗಿಳಿದಿದ್ದ ಲೋಕಾಯುಕ್ತ ಅಧಿಕಾರಿಗಳು ಸಿಎಂ ಸಿದ್ದರಾಮಯ್ಯಗೆ ಕೇಳಿದ್ದು 30 ಸಿಂಪಲ್ ಪ್ರಶ್ನೆಗಳು. ತನಿಖಾಧಿಕಾರಿಗಳು ಕೇಳಿದ ಆ ಪ್ರಶ್ನೆಗಳೇನು, ಸಿಎಂ ನೀಡಿದ ಉತ್ತರವೇನು, ಅಷ್ಟಕ್ಕೂ ಲೋಕ ತನಿಖೆ ಹೇಗಿತ್ತು ಅಂತಾನೆ ತೋರಿಸ್ತೀವಿ ನೋಡಿ.
ಮಲ್ಲಿಕಾರ್ಜುನ ಸ್ವಾಮಿ ನಿಮಗೆ ಹೇಗೆ ಪರಿಚಯ?
ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಬಾಮೈದ ಅಷ್ಟೇ.
ಮಲ್ಲಿಕಾರ್ಜುನ ಸ್ವಾಮಿ ಜೊತೆ ಹಣದ ವ್ಯವಹಾರವಿದೆಯಾ?
ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರ ಇಲ್ಲ.
ಮಲ್ಲಿಕಾರ್ಜುನ ಸ್ವಾಮಿ ಜಮೀನು ಖರೀದಿಸಿದ್ದು ಗೊತ್ತಾ?
ಜಮೀನು ಖರೀದಿಸಿರುವ ವಿಚಾರ ನನಗೆ ಗೊತ್ತಿರಲಿಲ್ಲ.
ಜಮೀನನ್ನ ಕೊಳ್ಳಲು ಹಣ ಸಹಾಯ ಮಾಡಿದ್ರ?
ಯಾವುದೇ ಹಣಕಾಸಿನ ಸಹಾಯ ಮಾಡಿರುವುದಿಲ್ಲ.
ಸದರಿ ಜಮೀನಿನ ಮೂಲ ಮಾಲೀಕರು ಯಾರು?
ಸದರಿ ಜಮೀನಿನ ಮಾಲೀಕತ್ವದ ಬದಲಾವಣೆ ಗೊತ್ತಿಲ್ಲ.
ಜಮೀನನ್ನ ನಿಮ್ಮ ಪತ್ನಿಗೆ ದಾನ ಮಾಡಿದ್ದು ಗೊತ್ತಾ?
2013ರ ಮಧ್ಯಭಾಗದಲ್ಲಿ ನನಗೆ ಈ ವಿಷಯ ತಿಳಿಯಿತು.
ಅರ್ಜಿಯಲ್ಲಿ ವೈಟ್ನರ್ ಹಾಕಿರುವ ವಿಚಾರ ತಿಳಿದಿತ್ತೆ?
ಅರ್ಜಿಯಲ್ಲಿ ವೈಟ್ನರ್ ಹಾಕಿರುವ ಬಗ್ಗೆ ನನಗೆ ಗೊತ್ತಿಲ್ಲ.
ಸಿಎಂ ಪತ್ನಿಗೆ ಪ್ರಶ್ನೆಯನ್ನೇ ಕೇಳಿದ ಲೋಕ. ನಿಜ, ಮುಡಾ ಹಗರಣ ಸಂಬಂಧ ಸಿಎಂ ಸಿದ್ದರಾಮಯ್ಯಗೆ ಲೋಕ ಅಧಿಕಾರಿಗಳು 30 ಪ್ರಶ್ನೆಯನ್ನ ಕೇಳಿದ್ದಾರೆ. ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ದೇವರಾಜುಗೆ 22 ಪ್ರಶ್ನೆ ಮಾಡಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಸಿದ್ದರಾಮಯ್ಯಗೆ ಒಂದೇ ಒಂದು ಪ್ರಶ್ನೆ ಕೇಳಿಲ್ಲ.
ತನಿಖಾ ಸಂಸ್ಥೆ ಯಾವುದದು? lokayuktha ಸಂಸ್ಥೆ ರೆಕಾರ್ಡ್ಗಳೇನಿದೆ, ಅವ್ರ ಇಷ್ಟ ಬಂದಾಗ ಬರ್ಸ್ಕೊಂಡವ್ರೆ.
ಅಂದ್ರೆ ಅಪೋಸಿಷನ್ ಅದನ್ನ ತಾರ್ಕಿಕ ಅಂತ ತಗೊಂಡೋದ್ರಲ್ಲಿ.
ನೋಡಿ, ತಾರ್ಕಿಕ ಅಂತ್ಯ ಅನ್ನೋದು ಯಾವುದೋ ಒಂದೋ ಎರಡು ಕೇಸಲ್ಲಿ ತಪ್ಪು ಮಾಡದೇ ಇರೋ ಅಮಾಯಕರುಗಳು ಬಲಿಯಾಯ್ತಾರೆ, ಲೂಟಿ ಹೊಡೆಯರು ಯಾರು ಬಲಿಯಾಗಲ್ಲ. ಇದು ಪರಿಸ್ಥಿತಿಗಳು.
ವಿವಾದಿತ ಜಮೀನು ದಾನವಾಗಿ ಬಂದಿದ್ದು ಸಿಎಂ ಪತ್ನಿಗೆ. ಮೂಡಾದಿಂದ 14 ಸೈಟ್ಗಳು ಬಂದಿದ್ದು ಕೂಡ ಸಿಎಂ ಪತ್ನಿಗೆ. ಆದರೂ ಕೂಡ ಪಾರ್ವತಿ ಸಿದ್ದರಾಮಯ್ಯನವರಿಗೆ lokayuktha ಅಧಿಕಾರಿಗಳು ಪ್ರಶ್ನೆ ಕೇಳದೆ ಇರೋದು ಹಲವು ಅನುಮಾನವನ್ನ ಮೂಡಿಸ್ತಿರೋದಂತೂ ಸತ್ಯ. Bureau report, Republic Kannada.
CM ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ರು, ಅವರು ಉತ್ತರ ಕೊಟ್ಟಿರೋ ಬಗ್ಗೆ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಫೇಸ್ ಮಾಡಿರೋದು ಆರೋಪವನ್ನ ಸಿಎಂ ಪತ್ನಿ ಪಾರ್ವತಿ ಅವರು. ಬಟ್ ಯಾಕೆ ಅವ್ರಿಗೆ ಪ್ರಶ್ನೆ ಮಾಡಲಿಲ್ಲ ಅನ್ನೋದು ಕೂಡ ಪ್ರಶ್ನೆ. ಏನೆಲ್ಲ ಪ್ರಶ್ನೆಗಳನ್ನ ಮಾಡಬಹುದಿತ್ತು ಅನ್ನೋದಕ್ಕೆ ಒಂದಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಸಿಎಂ ಪತ್ನಿಗೆ ಒಂದು ಪ್ರಶ್ನೆನೂ ಕೇಳಿಲ್ಲ lokayuktha ಅಧಿಕಾರಿಗಳು ಯಾಕೆ? ಮೂಡ ಕಡತಗಳ ಬಗ್ಗೆ, ನಾಪತ್ತೆ ಬಗ್ಗೆ ಕೇಳಬಹುದಿತ್ತಲ್ಲ, ಅದನ್ನ ಕೂಡ ಕೇಳಿಲ್ಲ. ಕಡತ ನಾಪತ್ತೆ ಬಗ್ಗೆ lokayuktha ಅಧಿಕಾರಿಗಳು ಪ್ರಶ್ನೆನೇ ಮಾಡ್ಲಿಲ್ವಾ? ನಾಪತ್ತೆ ಆಗಿರುವ ದಾಖಲೆ ಭೈರತಿ ಮನೆಯಲ್ಲಿ ಇದೆಯಾ? ಸಚಿವರು ಹೆಲಿಕಾಪ್ಟರ್ನಲ್ಲಿ ಹೊತ್ತೊಯ್ದ್ರ ಆ ದಾಖಲೆಗಳನ್ನ, ಅದ್ರ ಬಗ್ಗೆ ಕೂಡ ಪ್ರಶ್ನೆ ಮಾಡಬಹುದಿತ್ತಲ್ಲ, ಯಾವ್ದ್ರ ಬಗ್ಗೆ ಪ್ರಶ್ನೆ ಮಾಡಿಲ್ಲ. ತನಿಖಾಧಿಕಾರಿಗಳು ಈ ಪ್ರಶ್ನೆ ಮಾಡಲಿಲ್ಲ ಅನ್ನೋದೇ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರುವಂತಹ ವಿಚಾರ. ಇನ್ನು ದಾಖಲೆಗಳಲ್ಲಿ ಸಿಎಂ ಪತ್ನಿ ಸಹಿಯಲ್ಲೂ ಕೂಡ ವ್ಯತ್ಯಾಸಗಳಾಗಿದೆ ಅಂತ, ಎರಡೆರಡು ಸಹಿಗಳು, ಆ ಸಹಿ ಬಗ್ಗೆ ಅಧಿಕಾರಿಗಳು ಪ್ರಶ್ನೆ ಮಾಡಲಿಲ್ಲ ಯಾಕೆ ಅನ್ನೋದು ಕೂಡ ಇಲ್ಲಿ ಅನುಮಾನಕ್ಕೆ ಕಾರಣ ಆಗಿದೆ.
ಓಕೆ, ಈಗ ಬನ್ನಿ, ನಮ್ಮ ರಿಪೋರ್ಟರ್ ನಮ್ಮೊಂದಿಗೆ ಇದ್ದಾರೆ. ಫಸ್ಟ್ ನಾಗರಾಜ್ ಮತ್ತು ವಿನೋದ್. ವಿನೋದ್, ಮೊದಲು ಈಗ ನಾವು ಅವತ್ತಿಂದ ಡೇ ಒನ್ ಇಂದ ನಾವು ಹೇಳ್ತಾ ಇರುವಂತದ್ದು, ಈಗ ನೋಡಿ ಇಲ್ಲಿ ಯಾಕೆ ಇವರ ವಿರುದ್ಧ ಕ್ರಮಗಳಾಗ್ತಾ ಇದೆ ಅಂತಂದ್ರೆ, ನಿವೇಶನ ಮಾಡಿ ಮಾರಾಟ ಆಗಿತ್ತು ಆ ಜಾಗ, ಮಲ್ಲಿಕಾರ್ಜುನ ಸ್ವಾಮಿ ತಗೋತಾರೆ.
ಹೌದು, ತಗೋತಾರೆ.
ಮಲ್ಲಿಕಾರ್ಜುನ ಸ್ವಾಮಿ ತೆಗೆದುಕೊಂಡ ನಂತರ ಅದನ್ನ ಅದು ಕೃಷಿ ಭೂಮಿ ಅಂತೇಳಿ ತಗೋತಾರೆ.
ಹೌದು
ಆ ಕೃಷಿ ಭೂಮಿ ಹೌದೋ ಅಲ್ವೋ ಅಂತ ಹೇಳಿ ಕ್ಲಾರಿಟಿ ಕೊಡಬೇಕಾಗಿರೋದು ಯಾರು ಅಂತಂದ್ರೆ ಇವರೇ ನೋಡಿ, ತಹಶೀಲ್ದಾರ್, ರೆವಿನ್ಯೂ ಇನ್ಸ್ಪೆಕ್ಟರ್, ಸರ್ವೇಯರ್ ಮತ್ತು ಜಿಲ್ಲಾಧಿಕಾರಿ.
ಹೌದು,
ಅವರು ಸ್ಥಳಕ್ಕೆ ಹೋಗಿ ನಾನು ನೋಡಿದ್ದೀನಿ ಅಂತ ಲೆಕ್ಕ ಅದು. ಅವರು ಅದನ್ನ ಕೃಷಿ ಭೂಮಿ ಅಂತೇಳಿ ಕೊಟ್ಟಿದ್ದಾರೆ. ಆಮೇಲೆ ಅದನ್ನ ಚೇಂಜ್ ಮಾಡ್ಕೋತಾರೆ. ಕೃಷಿ ಭೂಮಿ ಅಂತ ಹೆಂಗ್ ಕೊಟ್ರಿ ಅಂತ ಈಗ ಬರೋದು ಅದೊಂದೇ ಪ್ರಶ್ನೆ.
ಅವ್ರ ದಾಖಲೆಗಳನ್ನು ನೋಡ್ಲಿಲ್ಲ, ಅಲ್ಲಿ ಜಾಗಕ್ಕೂ ಹೋಗ್ಲಿಲ್ಲ, ಸುಮ್ಮನೆ ಸಹಿ ಹಾಕಿದ್ದಾರೆ.
ಕೃಷಿ ಹೋಗ್ಲಿಲ್ಲ, ಸಹಿ ಹಾಕಿದ್ದಾರೆ ಅಂತ.
ಹಾಗಾಗಿ ಅವರು ನಾಲ್ವರ ವಿರುದ್ಧ ಕ್ರಮ ನಂಬರ್ 1.
ಹೌದು
ಮುಖ್ಯಮಂತ್ರಿಗಳ ವಿರುದ್ಧ ಯಾಕಿಲ್ಲ ಅಂತಂದ್ರೆ ನಾನೇನು ಹೇಳಿಲ್ಲಪ್ಪ ಅದನ್ನ ಮಾಡಿ. ನಾನು ಮೊನ್ನೆ ಹೇಳಿದೆ, ಏನೆಲ್ಲ ಪ್ರಭಾವ ಬೀರೋದು ಅಂದ್ರೆ ಫೋನ್ ಮಾಡಿ ಹೇಳೋದು, ಏ ನೋಡಪ್ಪ ಸ್ವಲ್ಪ, ಅಥವಾ ಪತ್ರ ಬರೆದು ಇದರ ಬಗ್ಗೆ ಮಾಡ್ಕೊಡಪ್ಪ ಅಂತೇಳಿ, ಅಥವಾ ಮೂರನೇದೇನಪ್ಪ ಅಂತೇಳಿ ಮನೆಗೆ ಬಾ ಒಂದು ಪಾರ್ಟಿ ಮಾಡೋಣ ಅಂತ ಅಂದ್ಬಿಟ್ಟು.
ಹೌದು ಹೌದು, ಹಾ, ಮಾಡ್ಕೊಡಪ್ಪ ಅಂತ ಹೇಳೋದು.
ಈ ಮೂರು ಆಗಿದ್ರು ಕೂಡ ಪ್ರಭಾವ ಬೀರಿದ್ದಾರೆ ಅಂತ ನಾನು ಕಾನೂನಾತ್ಮಕವಾಗಿ ಹೇಳ್ತಾ ಇದ್ದದ್ದು.
ಹೌದು ಹೌದು,
ಈಗ ಇವರ ವಿರುದ್ಧ ಕ್ರಮಗಳಾಗತ್ತೆ. ಇದೇನಾ ಇದೇ ಕಾರಣವನ್ನ lokayuktha ಹೇಳ್ತಾ ಇರೋದ ವಿನೋದ್, ಅಥವಾ ಇದಕ್ಕಿಂತಲೂ ಹೆಚ್ಚು ಏನಾದ್ರೂ ಪಾಯಿಂಟ್ಸ್ ಇದೆಯಾ?
ಜಯಪ್ರಕಾಶ್, ನಿಜಕ್ಕೂ ಕೂಡ ಏನು ಈಗಾಗಲೇ lokayuktha ವರದಿಗೆ ಸಬ್ಮಿಟ್ ಆಗಿದೆ. ಅದರಲ್ಲೂ ಕೂಡ ನಾಲ್ವರು ಆರೋಪಿಗಳೇನಿದ್ರು, ಅಂದ್ರೆ ಸಿಎಂ ಪತ್ನಿ, ಸಿಎಂ ಸೇರಿದಂತೆ ಇಬ್ಬರು ಏನಿದ್ದಾರೆ, ಅವರು ಅವರ ವಿರುದ್ಧವಾಗಿ ಯಾವುದೇ ರೀತಿಯಾದ ಸಾಕ್ಷಿಗಳೆಲ್ಲ ಸೊ ಹೀಗಾಗಿ ಬಿ ರಿಪೋರ್ಟ್ ಸಲ್ಲಿಸ್ತೀನಿ ಅಂತ ಹೇಳಿ ವರದಿಯನ್ನ ಕೊಟ್ಟಿದ್ದಾರೆ. ಆ ವರದಿಯಲ್ಲಿರುವಂತದ್ದು ಈಗಾಗಲೇ ಏನು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಸಿಎಂ ಅವರ ಪ್ರಭಾವ ಇಲ್ಲ ಅಂತ ಹೇಳಿ. ಈಗಾಗಲೇ ಈಗಿರುವಂತಹ ಸಂಸದರ ಏನು ಅಂದಿನ ಜಿಲ್ಲಾಧಿಕಾರಿ ಕುಮಾರ್ ನಾಯಕ್ ಇರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಅವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಒಂದು ವರದಿಯಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಬದಲಾಗಿ ಈಗ ವರದಿ ಕೊಡೋ ಸಂದರ್ಭದಲ್ಲೂ ಕೂಡ ಯಾರು ಲೆಟರ್ ಕೊಟ್ರು ಅಂದ್ರೆ ಭೂಮಿಯನ್ನ ಖರೀದಿ ಮಾಡೋ ಸಂದರ್ಭದಲ್ಲಿ, ಆ ಕೃಷಿ ಭೂಮಿಯನ್ನ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಯಾರು ಇದೆಲ್ಲ ಕನ್ವರ್ಷನ್ ಮಾಡ್ಕೊಡಿ ಕೊಡ್ತಾರ ಅವ್ರ ವಿರುದ್ಧ ಯಾವುದೇ ಕ್ರಮ ಆಗೋದಿಲ್ಲ. ಕೇವಲ ಈಗ ಅಧಿಕಾರಿಗಳ ವಿರುದ್ಧವಾಗಿ ಕ್ರಮಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ಏನೋ ನಾಲ್ವರು ಅಧಿಕಾರಿಗಳೇನಿದ್ದಾರೆ, ಆ ಅಧಿಕಾರಿಗಳು ಈಗಾಗಲೇ ಕುಮಾರ್ ನಾಯಕ್ ಅವರು ಕೂಡ ಈಗಾಗಲೇ ಸಂಸದರಾಗಿದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಬೇರೆ ಬೇರೆ ಅಧಿಕಾರಿಗಳೇನಿದ್ದಾರೆ ಅವರ ವಿರುದ್ಧ ನಿಜಕ್ಕೂ ಕೂಡ ಕ್ರಮ ಆಗುತ್ತಾ ಅನ್ನೋದು ಈಗ ಸಾಕಷ್ಟು ಪ್ರಶ್ನೆ ಆಗ್ತಾ ಇರುವಂತದ್ದು. ಯಾಕಂದ್ರೆ ಕುಮಾರ್ ನಾಯಕ್ ಅವರು ಈಗಾಗಲೇ ಏನೋ ಸಂಸದರಾಗಿರೋ ಕಾರಣಕ್ಕಾಗಿ ಅವರ ವಿರುದ್ಧ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು, ಜೊತೆಗೆ ಪತ್ರವನ್ನ ಕೊಟ್ಟಂತಹ ವ್ಯಕ್ತಿ ಏನಿದ್ದಾರೆ ಅವರ ವಿರುದ್ಧ ಯಾಕೆ ಕ್ರಮ ಆಗ್ತಾ ಇಲ್ಲ, ಇದೇ lokayuktha ವರದಿ ಬಗ್ಗೆ ಸಾಕಷ್ಟು ಅನುಮಾನಗಳು ಹುಟ್ಟಾಗ್ತಾ ಇರುವಂತದ್ದು ಇದೇ ಕಾರಣಕ್ಕಾಗಿ. ಆದ್ರೆ ಸಿಎಂ ಅವರ ಪ್ರಭಾವ ಎಲ್ಲಿದೆ ಅಂತ ಕೇಳೋದಕ್ಕೆ ಅಧಿಕಾರಿ ನಿಜಕ್ಕೂ ಕೂಡ ಪತ್ರವನ್ನು ತಂದುಕೊಡುವ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಯಾವ ಯಾವ ಹಂತದಲ್ಲಿ ಯಾವ ಯಾವ ಪೋಸ್ಟ್ ಅಲ್ಲಿ ಇದ್ರು ಅನ್ನುವಂಥದ್ದು ಈಗ ಬಹಳ ಮುಖ್ಯ ಆಗುತ್ತೆ. ಉಪಮುಖ್ಯಮಂತ್ರಿಗಳಾಗಿದ್ರು, ಮುಖ್ಯಮಂತ್ರಿಗಳಾಗಿದ್ರು, ವಿರೋಧ ಪಕ್ಷದ ನಾಯಕರಾಗಿದ್ರು, ಆ ಸಂದರ್ಭಗಳಲ್ಲಿ ನಡೆದಿರುವಂತಹ ಒಂದಷ್ಟು ಪ್ರೋಸೆಸ್ ಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಆ ಪತ್ರವನ್ನು ಕೊಟ್ಟ ಸಂದರ್ಭದಲ್ಲಿ ಅವರು ದೊಡ್ಡ ಮಟ್ಟದ ಪೋಸ್ಟ್ ಇದ್ರು. ಸೊ ಹೀಗಾಗಿ ಅಧಿಕಾರಿಗಳು ಅವರಿಂದ ಯಾವುದೇ ರೀತಿಯಾದಂತಹ ಪ್ರತಿಫಲಾಕ್ಷಗಳನ್ನು ಪಡೆದೇ ಇದ್ರು ಕೂಡ ಈ ರೀತಿಯಾದಂತಹ ತಪ್ಪುಗಳು ಯಾಕೆ ಮಾಡಿದ್ರು? ಸೊ ಎಲ್ಲೋ ಒಂದು ಕಡೆ ಇದರಲ್ಲಿ ಕೆಲವು ಹಂತದ ಅಧಿಕಾರಿಗಳಿಗೆ ಮಾತ್ರ ಏನು ಶಿಕ್ಷೆ ಆಗುವಂತದ್ದು, ಈಗಾಗಲೇ ಸಂಸದರಿಗೆ ಶಿಕ್ಷೆ ಆಗುತ್ತೆ, ಆ ತಹಸೀಲ್ದಾರ್ಗೆ ಶಿಕ್ಷೆ ಆಗುತ್ತೆ ಅನ್ನೋದೆಲ್ಲ ಕೆಳ
Yes, of course, of course, of course, of course, of course. Very simple, very simple. ಈ ಪಾಯಿಂಟ್ ಕೂಡ ಹೌದು. ಯಾಕಂದ್ರೆ ಇದೆಲ್ಲ ಘಟನಾವಳಿಗಳಾದಾಗ ನೀವು ಒಂದೊಂದು ಹಂತದಲ್ಲಿದ್ರಿ, ಒಂದೊಂದು ಹುದ್ದೆಯಲ್ಲಿದ್ರಿ ಅಂತ.
ಹುದ್ದೆಯಲ್ಲಿ
ಫಾರ್ ಎಕ್ಸಾಂಪಲ್ ಏನಂತಂದ್ರೆ, ಈಗ ನಿಮಗೆ ನಾನು ಒಂದು 1 ಕೋಟಿ ರೂಪಾಯಿ ಕೊಡಬೇಕು. ನಾನು ಕೊಟ್ರೆ ನಾನು ಕೊಟ್ಟೆ ಅಂತ ಅದು ಸಾಕ್ಷಿ ಸಿಗತ್ತೆ.
ಹೌದು, ಸಾಕ್ಷಿ ಸಿಗುತ್ತೆ.
ನಾನೇನ್ ಮಾಡ್ತೀನಿ, ಒಬ್ಬನಿಗೆ ಹೇಳ್ತೀನಿ, ನೋಡಪ್ಪ ಇದು ಹಿಂಗೆ ಅಂತ ಅಂದ್ಬಿಟ್ಟು ನೀನ್ ಕೊಟ್ಬಿಡು ಅಂತ. ಅವನು ಕೊಡ್ತಾನೆ. ಅವನು ಕೊಟ್ಟು ನಾಳೆ ಇವ್ರಿಗೆ ಯಾರು ದುಡ್ಡು ಕೊಟ್ಟಿದ್ದು, ಉದಾಹರಣೆ ಹೇಳಿದ್ದು, ಅವನು ಕೊಟ್ಟಿದ್ದು, ಏ ನಾನು ಹೇಳಿಲ್ಲ, ನಾನು ಹೇಳ್ಬಿಡ್ತೀನಿ, ನಾನು ಹೇಳಿಲ್ಲ, ಹೇಳಿದಕ್ಕೆ ಅವನು ನನ್ನ ಬಂಟ, ಅವನು ಹಣ ನಿಮ್ಗೆ ಬೇಕಾಗಿದ್ದಾನೆ, ಬೇಕಿದ್ರೆ ಜೈಲ್ಗೆ ಹೋಗ್ತೀನಿ ಅಣ್ಣ ಅಂತ ಅಂದ್ಬಿಟ್ಟು ಅವನು ಹೋಗ್ತಾನೆ.
ಪ್ರೂಫ್ ಇಲ್ಲ. ಕರೆಕ್ಟ್.
ಈಗ ಇವರೆಲ್ಲ ಹೆಂಗೆ ಅಂತಂದ್ರೆ, ಇಲ್ಲ ಪರವಾಗಿಲ್ಲ ಸರ್, ನೆಕ್ಸ್ಟ್ ನಾವೇನೋ ನಿಮ್ಗಾಗಿ ಮಾಡ್ತೀವಿ, ನಿಮ್ದು ಲಾಭ, ಆ ತರ ಇರ್ತದೆ ಅಂತೇಳಿ.
ಹಾ ಹಾ ಹಾ,
ಸೊ ಹಾಗಾಗಿ ನಾನು ಹೇಳಿದ್ನಲ್ವಾ, ಅದು ಏನು ಎಂತ ಜಮೀನು ಅಂತಾರೆ, ವಸತಿ ಯೋಗ್ಯ ಜಮೀನಾಗಿತ್ತು.
ಸಾಕ್ಷ್ಯಾಧಾರಗಳು ಕರೆಕ್ಟ್. ಹಾ
ಅಲ್ಲಿ ನಿವೇಶನಗಳನ್ನ ಮಾಡಿ ಮಾರಾಟ ಮಾಡಲಾಗಿತ್ತು.
ಹಾ
ನಂತರ ಅದನ್ನು ವಾಪಸ್ ಪಡೀತಾರೆ ಡಿನೋಟಿಫಿಕೇಶನ್ ಆಗಿ.
ಹಾ
ಆಲ್ರೆಡಿ ಮೂಡ ಅದನ್ನ ನಿವೇಶನ ಮಾಡಿ ಮಾರಾಟ ಮಾಡಿರುತ್ತದೆ.
ಮತ್ತೆ ಕೃಷಿ ಭೂಮಿಯಾಗಿ ಅದನ್ನ ಕನ್ವರ್ಟ್.
ಆಮೇಲೆ ಇದನ್ನು ಡಿನೋಟಿಫೈ ಮಾಡ್ತಾರೆ. ಆಮೇಲೆ ಅದು ಕೃಷಿ ಭೂಮಿ ಅಂತೇಳಿ ಅದರಲ್ಲಿ ಬರೀತಾರೆ, ಆಯ್ತಾ?
ಹಾ ಹ್ಮ್
ಆ ಕೃಷಿ ಭೂಮಿಯನ್ನು ಅವರು ಕೊಡ್ತಾರೆ ಯಾರಿಗೆ?
ಹ್ಮ್ ಪಾರ್ವತಿ.
ಪಾರ್ವತಿ ಅವರಿಗೆ. ಅದನ್ನ ಮೂಡ ವಾಪಸ್ ತಗೊಳತ್ತೆ, ಮೂಡಾಗ ವಾಪಸ್ ಕೊಡ್ತಾರೆ. ಆಮೇಲೆ ಅಲ್ಲಿ ಬರುತ್ತಲ್ಲ 50-50 ಎರಡು ಸೈಡ್ ಕೊಡಬೇಕಿತ್ತು. ಅದಕ್ಕೆಲ್ಲ ಬೇರೆ ಬೇರೆ ಕಾರಣಗಳಿದೆ. ಯಾಕಂದ್ರೆ lokayuktha ಹೇಳಿದೆ, ಲೋಕಾಯುಕ್ತದ ಕೆಲವು ನಿಯಮಗಳು ತಪ್ಪಿದೆ.
ಹ್ಮ್ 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 ಹ್ಮ್
ಲೋಕಾಯುಕ್ತದ ನಿಯಮ 50-50 ಕೂಡ ಇದೆ, ಅದರಲ್ಲಿ 50-50 ಕೂಡ ಇದೆ.
ಹಾ ಹಾ ಹಾ
ಆಮೇಲೆ ನಿಮಗೆ ಬೇಕಾದಲ್ಲಿ ಏನು ಕೊಡಬಹುದು ಅಂತ ಆ ಕಾಲಕ್ಕೆ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದಾರೆ.
ಹ್ಮ್
ಆ ತರ ಇದೆ. ಬನ್ನಿ, ಈಗ ನಮಗೆ ನಾಗರಾಜ್ ಹತ್ರ ಕೇಳಿಕ್ಕಿರುವಂತ, ನಾಗರಾಜ್, ಈಗ IAS IPS ಈಗ ನಿವೃತ್ತ ನಾಯಕ, ನಿವೃತ್ತ ಇಬ್ಬರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅಂತಂದ್ರೆ, ಆಸ್ ಎ ಇವರಿಬ್ಬರಿದಾರಲ್ಲ, ಇಬ್ಬರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳಬಹುದು, ಇಬ್ಬರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳಲು ಸಾಧ್ಯವಿಲ್ಲ.
ಹ್ಮ್.
ಇದವರ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ಶಿಕ್ಷೆ ಏನಾಗಬಾರ್ದು ಅಂತ ಏನಿಲ್ಲ, ಶಿಕ್ಷೆ ಆಗತ್ತೆ ಬೇಕಿದ್ರೆ. ನಾನು ಕೇಳ್ತಿರೋದು, ಈ IAS IPS ಗಳಿರ್ತಾರಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವರು ಜೀವನ ಕಾಲದಲ್ಲಿ ಅಥವಾ ಅವರ ವೃತ್ತಿ ಕಾಲದಲ್ಲಿ ಈಗ ತಪ್ಪುಗಳು ಮಾಡಿದ್ರೆ, ಇದೇ ಕುಮಾರ್ ನಾಯಕ್ ಈಗ IAS officer ಆಗಿದ್ದಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಕ್ ಆಗ್ತಾ ಇತ್ತಾ? ಅದ್ ಏನ್ ರೂಲ್ ಅದು?
ಜಯಪ್ರಕಾಶ್, ಸಾಮಾನ್ಯವಾಗಿ ಎರಡು ನಿಯಮಗಳಿರ್ತವೆ. IAS ಮತ್ತೆ IPS ಗಳಿಗೆ ಸಾಮಾನ್ಯವಾಗಿ ಏನು ಅಖಿಲ ಭಾರತ ಸೇವಾ ನಿಯಮಗಳು ಅನ್ವಯ ಆಗುವಂತದ್ದು. ಅವರ ವಿರುದ್ಧ ಏನಾದರೂ ಇಲಾಖಾ ತಪ್ಪುಗಳು ಕಂಡು ಬಂದಲ್ಲಿ ಆ ಒಂದು ಅಖಿಲ ಭಾರತ ಸೇವಾ ನಿಯಮಗಳ ಪ್ರಕಾರ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂತದ್ದು. ಇದರಲ್ಲಿ ಏನು IAS ಮತ್ತೆ IPS ಗಳಿದ್ದಾರೆ, ಇವರು ನಿವೃತ್ತಿ ಆದ ನಂತರವೂ ಸಹ ಇಲಾಖಾ ಕ್ರಮಕ್ಕೆ ಒಂದಷ್ಟು ನಿರ್ದಿಷ್ಟ ಅವಧಿವರೆಗೂ ಶಿಫಾರಸುಗಳನ್ನ ಮಾಡಬಹುದಾಗಿದೆ ಈ ಸಂಬಂಧಪಟ್ಟ ಇಲಾಖೆ. ಈಗ ಕುಮಾರ್ ನಾಯಕ್ MP ಆಗಿದ್ದಾರೆ, ಅವ್ರ ಮೇಲೆ ಈ ಹಿಂದೆ ಅವರು IAS ಆಗಿದ್ರು, ಆ ಸಂದರ್ಭದಲ್ಲಿ ಅಪರಾಧ ಎಸಗಿದ್ದಾರೆ ಅಂತೇಳಿ ಆರೋಪ ಕೇಳಿ ಬಂದಿದ್ದಾರೆ. ಆದ್ರೆ ಈ ಒಂದು ಘಟನೆ ನಡೆದಿರತಕ್ಕಂತ ಅವಧಿಗೂ ಮತ್ತೆ ಈಗ ಏನು ಈ ಪ್ರಕರಣ ದಾಖಲಾಗಿರೋ ಅವಧಿಗೂ ಸುಮಾರು 19 ವರ್ಷಗಳ ಅಂತರ ಇರೋದ್ರಿಂದ ಈ ವಿಚಾರವನ್ನ ಸರ್ಕಾರವೇ ನಿರ್ಧಾರ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಅಖಿಲ ಭಾರತ ಸೇವಾ ನಿಯಮಗಳ ಪ್ರಕಾರ ಆ ಒಂದು ಸಂಬಂಧಪಟ್ಟ ಇಲಾಖೆ ಕ್ರಮ ತೆಗೆದುಕೊಳ್ಬೇಕಾದ್ರೆ ಒಂದು ನಿರ್ದಿಷ್ಟ ಅವಧಿ, ಅವರು ರಿಟೈರ್ಡ್ ಆದ ಸ್ವಲ್ಪ ಕಾಲಾವಧಿ ಅಥವಾ ಅವರ ಸೇವಾವಧಿಯಲ್ಲಿ ಆದಂತ ಕೆಲ ಎಷ್ಟು ವರ್ಷಗಳಲ್ಲಿ ಘಟನೆ ಆಗಿರುತ್ತೆ, ಇವೆಲ್ಲವೂ ಕೌಂಟ್ ಆಗುವಂತದ್ದು. ಹೀಗಾಗಿ ಈಗ ಏನು ಈ ಒಂದು ದೋಷಾರೋಪ ಇದು ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಇದರಲ್ಲಿ ಕುಮಾರ್ ನಾಯಕ್ ಅವರು ತಪ್ಪನ್ನ ಎಸಗಿದ್ದಾರೆ ಅಂತ ಹೇಳಿ ವರದಿಯನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಇನ್ನು ಮುಂದೆ ಚಾರ್ಜ್ ಶೀಟ್ ತಯಾರು ಮಾಡಿ lokayuktha ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕಾದ್ರೆ ಅವ್ರೀಗ MP ಆಗಿರೋದ್ರಿಂದ ಏನು ಲೋಕಸಭಾ ಸ್ಪೀಕರ್ ಇಂದ ಒಂದು ಅನುಮತಿಯನ್ನು ಪಡೆದುಕೊಳ್ಬೇಕಾಗುತ್ತೆ. ಹೀಗಾಗಿ ಅಷ್ಟೊಂದು ಸುಲಭ ಇಲ್ಲ. ಹೀಗಾಗಿ ಇವರ ವಿಚಾರದಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಬೇಕಂತೇಳಿ ಖುದ್ದು ಸರ್ಕಾರವೇ ಡಿಸೈಡ್ ಮಾಡಬೇಕಾದಂತ ಪರಿಸ್ಥಿತಿ ಇರ್ತಕ್ಕಂಥದ್ದು. ಇನ್ನು ಸರ್ವೇಯರ್ ಮತ್ತೆ ರೆವಿನ್ಯೂ ಇನ್ಸ್ಪೆಕ್ಟರ್ ಏನಿದ್ದಾರೆ ಅಂದ್ರೆ ಕರ್ನಾಟಕ ಸರ್ಕಾರಿ ಸೇವೆಗಳ ಅಧಿನಿಯಮ ಏನ್ ಹೇಳುತ್ತಂತಂದ್ರೆ ಯಾವುದೇ ಸರ್ಕಾರಿ ಅಧಿಕಾರಿ, ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಸರ್ಕಾರಿ ಅಧಿಕಾರಿ ಆತ ನಿವೃತ್ತಿ ಆದ ನಂತರ ಇಲಾಖಾ ಕ್ರಮ ತೆಗೆದುಕೊಳ್ಬಾರ್ದು, ಆತನ ವಿರುದ್ಧ ಇರ್ತಕ್ಕಂಥ ಆರೋಪಗಳಿಗೆ ಸಂಬಂಧಪಟ್ಟಂತೆ ಯಾವ ಅಂದ್ರೆ ಈಗ ಏನ್ ಇಬ್ಬರು ಸರ್ವೇಯರ್ ಮತ್ತೆ ರೆವಿನ್ಯೂ ಇನ್ಸ್ಪೆಕ್ಟರ್ ಜೊತೆಗೆ ತಹಶೀಲ್ದಾರ್ ಮೇಲೆ ಆರೋಪಗಳು ಕೇಳಿ ಬಂದಿದೆ. ಇವ್ರು ನಿವೃತ್ತಿ ಆಗಿರೋದ್ರಿಂದ ಇವ್ರ ಮೇಲೆ ಇಲಾಖಾ ಕ್ರಮ ಇರಲ್ಲ. ಆದ್ರೆ ಏನ್ ಆರೋಪ ಬಂದಿದೆ ಅದಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಹಾಕ್ಬೋದು, ಯಾವುದೇ ಅನುಮತಿ ಇಲ್ಲದೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಬಹುದು. ನಂತರ ನ್ಯಾಯಾಲಯ ಯಾವ ಶಿಕ್ಷೆ ಕೊಡುತ್ತಾ ಅಥವಾ ಅವರನ್ನು ಅಕ್ವಿಟ್ ಮಾಡುತ್ತಾ ಇದು ಕೋರ್ಟ್ ನಲ್ಲಿ ಡಿಸೈಡ್ ಆಗುವಂತದ್ದು. ಹೀಗಾಗಿ ಏನು ಎಲ್ಲ ಏನಿದ್ರಲ್ಲಿ 4 ಜನರ ಮೇಲೆ ಪ್ರಮುಖವಾಗಿ ಈ ಒಂದು ಅಂತಿಮ ವರದಿಯಲ್ಲಿ ಆರೋಪ ಹೊರಿಸಲಾಗಿದೆ. ಇಲ್ಲಿ ಶಿಕ್ಷೆ ಕೊಡಬೇಕಾದ್ರೂ ವಿವಿಧ ವಿಭಿನ್ನ ರೀತಿಯಲ್ಲಿ ಒಂದು ಪ್ರಕ್ರಿಯೆಗಳು ಇರತಕ್ಕಂಥದ್ದು. ಜಯಪ್ರಕಾಶ್.
ಯಾ, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ. ನೋಡಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇದು ಬ್ರಿಟಿಷರ ಕಾಲಾವಧಿಯಲ್ಲಿ ಬಂದಂತ ಕಾನೂನುಗಳು. ಎಲ್ಲರೂ ಅವ್ರ ಮೇಲೆ ಆರೋಪ ಮಾಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅವ್ರಿಗಾಗಿ ಸೇಫ್ ಝೋನ್.
ಆಮೇಲೆ ಒಟ್ಟ 19 ವರ್ಷ ಆಗಿದೆ ಅಂತ ಇದೆಲ್ಲ ಆಗಿ 19 ವರ್ಷಕ್ಕೆ ಸಾಕ್ಷಿಗಳನ್ನ ಇಟ್ಕೊಂಡು ಚಾರ್ಜ್ ಶೀಟ್ ಸಲ್ಲಿಸಿ.
ಅಲ್ಲ, ಕೆಲವೊಮ್ಮೆ ಅದಾದ ನಂತರ ಆಗುವಂಥದ್ದು ಇರ್ತದೆ. ಆದ್ರೆ ಎಲ್ಲವೂ ಕೂಡ ನೋಡಿ, ಎಲ್ಲವೂ ಇಂಥದ್ದು.
ಕರೆಕ್ಟ್.
ಆಮೇಲೆ ರಾಜಣ್ಣ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಎಲ್ಲವೂ ಕೂಡ ಸ್ಮಶಾನಕ್ಕೆ ಹೋದಂಗೆ lokayuktha ವರದಿ ಅಂತೇಳಿ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಒಮ್ಮೊಮ್ಮೆ ಆಗ್ಬಿಡ್ತದೆ. ಈಗ ಸಂತೋಷ ಹೆಗಡೆ ಅಂತವ್ರು ಬಂದ್ರು, ಅವರೆಲ್ಲ ಇದಕ್ಕೆಲ್ಲ ಅಂಜೋದಿಲ್ಲ, ಅವರು ಬಹಳ ಕಟ್ಟುನಿಟ್ಟಾಗಿ ಮ್ಯಾನೇಜ್ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಅಂತವ್ರೆಲ್ಲ ನೀವು ಸೇರಿಸೋದೇ ಇಲ್ಲ. ಅದಕ್ಕೆ ನಾನು ಹೇಳಿದ್ನಲ್ವಾ, ಈಗ ಅಲೋಕ್ ಕುಮಾರ್ ಅಂತವ್ರು ಇದ್ದಾರೆ, ಶಶಿಶೇಖರನ್ ಅಂತವ್ರು ಇದ್ದಾರೆ, ರವಿಕಾಂತಿ ಗೌಡ ಅಂತವ್ರು ಇದ್ದಾರೆ, ಸಂದೀಪ್ ಪಾಟೀಲ್ ಅಂತವ್ರು ಇದ್ದಾರೆ.
ಕರೆಕ್ಟ್.
ಅವರೆಲ್ಲ ಎಲ್ಲಿದ್ದಾರೆ ಮೇನ್ ಪೋಸ್ಟ್ ಅಲ್ಲಿ?
ಇಲ್ಲ.
ಅವ್ರನ್ನೆಲ್ಲೋ ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲಿ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತೆಲ್ಲ ಅವರನ್ನ ಟ್ರೈನಿಂಗ್ ಮಾಡಿಸೋದು ಅವ್ರ ಹತ್ರ ಅದಲ್ಲ. ಅವರನ್ನು ನೀವು ಮನಸ್ಸಿದ್ರೆ ಮಾಡಿಸ್ಬೋದು, ನಿಮಗೆ ಇಲ್ಲ ಬೇಕಾಗಿಲ್ಲ, ನಿಮ್ಗೆ ಯಾರು ಬೇಕೋ ಎಲ್ಲ ಕರೆಕ್ಟ್ ಆಗಿ ತಿಂಗಳು ತಿಂಗಳು ತಂದು ಕೊಡೋವನಿಗೆ ತಂದು ಕೊಡ್ತಾರೆ ಆ ತರ.